ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮದು ಸ್ಟೆಲ್ತ್ ಯುದ್ಧ ವಿಮಾನ, ಫಿಫ್ತ್ ಜನರೇಷನ್. ಯಾವುದೇ ರಡಾರ್ ಕಣ್ಣಿಗೂ ಬೀಳಲ್ಲ. ಒಂದು ಬಾರಿ ಮೇಲಕ್ಕೆ ಹಾರಿದ್ರೆ ಎದುರಾಳಿಗಳ ಕತೆ ಮುಗಿದೇ ಹೋಯ್ತು. ನಮ್ಮ ಟೆಕ್ನಾಲಜಿ ಹಾಗೆ ಹೀಗೆ ಅಂತ america ಹೇಳಿದ್ದೇ ಹೇಳಿದ್ದು. ಕೇರಳದ ತಿರುವನಂತಪುರಂ ಅಲ್ಲಿ america ಹೇಳ್ತಾ ಇದ್ದ F thirty five B ಯುದ್ಧ ವಿಮಾನ ಮಾತ್ರ ಅನಾಥವಾಗಿ ಬಿದ್ದಿದೆ. ಅದು ಯು ಕೆಯ ರಾಯಲ್ ನೇವಿಗೆ ಸೇರಿರೋ ಯುದ್ಧ ವಿಮಾನ. ಎರಡೆರಡು ಇಂಜಿನಿಯರ್ ತಂಡಗಳು ಬಂದರೂ ಕೂಡ ಅದು ಏನಾಗಿದೆ ಅನ್ನೋದನ್ನ ಕಂಡು ಹಿಡಿಯೋಕೆ ಆಗ್ತಾ ಇಲ್ಲ. ಆದ್ರೂ ಅತ್ಯಾಧುನಿಕ ಫ್ಯೂಚರ್ಸ್ ಇರೋ ಈ ಎಫ್ ತರ್ಟಿ ಫೈವ್ ಬಿಗೆ ಆಗಿದ್ದೇನು? ಅಲ್ಲಿ ಈಗ ಭಾರತ, ಅಯ್ಯೋ ನೋಡ್ರಪ್ಪ, ನೀವು ಇಲ್ಲಿ ನಿಮ್ಮ ವಿಮಾನವನ್ನ ನಿಲ್ಲಿಸಿ ಹದಿನಾರು ದಿನಗಳಾಗಿವೆ, ಮೊದಲು ಪಾರ್ಕಿಂಗ್ ಚಾರ್ಜ್ ಕೊಡಿ, ಆಮೇಲೆ ನಿಮ್ಮ ವಿಮಾನವನ್ನ ರಿಪೇರಿ ಮಾಡಿಕೊಂಡು ಇಲ್ಲಿಂದ ತಗೊಂಡು ಹೋಗಿ ಅನ್ನೋದನ್ನ ಹೇಳ್ತಾ ಇದೆ. ಈ ಎಫ್ ತರ್ಟಿ ಫೈವ್ ಯಾಕೆ ಭಾರತದ ಒಳಗೆ ಬಂದು ಇಳಿದಿದೆ ಅನ್ನೋದೇ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಆದ್ರೆ ಈಗ ಶಾಕಿಂಗ್ ವರದಿಗಳು ಬರ್ತಾ ಇವೆ. ಹಾಗಾದ್ರೆ ರಾಯಲ್ ನೇವಿಗೆ ಸೇರಿದ ಎಫ್ ತರ್ಟಿ ಫೈವ್ಗೆ ಆಗಿದ್ದೇನು? ಇಂಧನ ಇದ್ರೂ ಭಾರತದಲ್ಲಿ ಲ್ಯಾಂಡ್ ಆಗಿದ್ದಾದ್ರೂ ಯಾಕೆ? ಕೇರಳದ ತಿರುವನಂತಪುರಂಗೆ ಬಂದು ಹದಿನಾರು ದಿನಗಳಾದ್ರೂ ಇಲ್ಲಿಂದ ಯಾಕೆ ಇನ್ನೂ ಹೋಗಿಲ್ಲ? ಇಲ್ಲಿ ನಡೀತಾ ಇರೋದೇನೋ? ಯು ಕೆಗೆ america ನಂಬಿಸಿ ಕೈ ಕೊಡ್ತಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಗೆಳೆಯರೆ. F thirty five B ಯುದ್ಧ ವಿಮಾನ ಅನ್ನೋದು ಬಲಿಷ್ಠ. ಒಂದು ಸಲ ಆಕಾಶಕ್ಕೆ ಹಾರಿದ್ರೆ ಸಾಕು, ಎದುರಾಳಿಗಳ ರಡಾರ್ಗೆ ಕಾಣಿಸೋದು ಇಲ್ಲ, ಎದುರಾಳಿಗಳನ್ನ ಧ್ವಂಸ ಮಾಡೋದೇ ಬರೋದೂ ಇಲ್ಲ ಅನ್ನೋದನ್ನ america ಹೇಳಿಕೊಳ್ತಾ ಇತ್ತು. ಅದ್ಯಾಕೋ ಅಮೆರಿಕದ ಯುದ್ಧ ವಿಮಾನ ಇದ್ದಕ್ಕಿದ್ದ ಹಾಗೆ ಭಾರತದ ಒಳಗೆ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡೋಕೆ ಜಾಗವನ್ನ ಯು ಕೆಯ ರಾಯಲ್ navy ಕೇಳುತ್ತೆ. ಹೇಳಿ ಕೇಳಿ ಯುದ್ಧ ವಿಮಾನ ಆಯ್ತು, ತಿರುವನಂತಪುರಂ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡಿಂಗ್ ಮಾಡೋಕೆ ಭಾರತ ಜಾಗವನ್ನ ಕೊಡುತ್ತೆ. ಮೊದಲಿಗೆ ಈ ಯುದ್ಧ ವಿಮಾನದಲ್ಲಿ ಇಂಧನ ಖಾಲಿಯಾಗಿದೆ, ಹಾಗಾಗಿ ಲ್ಯಾಂಡಿಂಗ್ ಮಾಡ್ತೀವಿ ಅನ್ನೋದನ್ನ ಹೇಳಿಕೊಂಡಿತ್ತು. ಆದ್ರೆ ಯಾವುದೇ ಯುದ್ಧ ವಿಮಾನ, ಅದರಲ್ಲೂ ಯಾವುದೇ ರಡಾರ್ ಕಣ್ಣಿಗೆ ಬೀಳದೆ ಹೋಗಬೇಕಾದ ಯುದ್ಧ ವಿಮಾನ ಇಂಧನ ಇಲ್ಲ ಅನ್ನೋದನ್ನ ಹೇಳಿದ್ದೇ ತಮಾಷೆ ಅನ್ನಿಸಿತ್ತು. ಇಲ್ಲಿ ಆ ವಿಮಾನಕ್ಕೆ ಇಂಧನದ ಯಾವುದೇ ಸಮಸ್ಯೆ ಇರಲಿಲ್ಲ. ಕೊನೆಗೆ ತಾಂತ್ರಿಕ ಕಾರಣ ಅನ್ನೋದನ್ನ ಯು ಕೆ ಹೇಳಿಕೊಳ್ಳುತ್ತೆ. ಆಗ ಭಾರತ ನಮ್ಮ ಇಂಜಿನಿಯರ್ಗಳ ತಂಡ ಅದನ್ನ ರಿಪೇರಿ ಮಾಡಿಕೊಡುತ್ತೆ. ಅದಕ್ಕೆ ಬೇಕಾದ ಒಂದಷ್ಟು ಸಹಾಯಗಳನ್ನ ಅಲ್ಲಿಂದಲೇ ಮಾಡಿ ಅಂದ್ರೆ ಕೇಳಲೇ ಇಲ್ಲ. ಯಾಕಂದ್ರೆ ಅದು america ತಯಾರು ಮಾಡಿರೋ ಯುದ್ಧ ವಿಮಾನ. ಹಾಗಾಗಿ ನಾವು ಭಾರತದ ಇಂಜಿನಿಯರ್ಗಳಿಗೆ ಕೆಲವು ವಿಚಾರಗಳನ್ನ ಹಂಚಿಕೊಂಡ್ರೆ ಎಲ್ಲಿ ಚೈನಾದ ತರ ರಿವರ್ಸ್ ಇಂಜಿನಿಯರಿಂಗ್ ಮಾಡಿ ಯುದ್ಧ ವಿಮಾನವನ್ನ ರೆಡಿ ಮಾಡಿಕೊಳ್ತಾರೋ ಅಂತ ಭಾರತವನ್ನೇ ಕಳ್ಳರ ಹಾಗೆ ನೋಡಿತ್ತು america. ತಿರುವನಂತಪುರಮಲ್ಲಿ ಪೈಲಟ್ ನೋಡಿದ್ರೆ ಆರಾಮಾಗಿ ಮಲಗಿದ್ದಾನೆ. ಅಲ್ಲಿಂದ ಇಂಜಿನಿಯರ್ಗಳು ಬರ್ತಾ ಇಲ್ಲ. ಕೊನೆಗೆ ಹತ್ತು ದಿನಗಳು ಆಯ್ತು. ನಂತರ ಭಾರತ ಯು ಕೆಯ ರಾಯಲ್ ನೇವಿಗೆ ಒಂದು ಮೇಲ್ ಕಳಿಸುತ್ತೆ. ಅದರಲ್ಲಿ ಭಾರತ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನಕ್ಕೆ ಒಂದು ದಿನಕ್ಕೆ ಇಪ್ಪತ್ತೈದು ಸಾವಿರ ಡಾಲರ್ ಪಾರ್ಕಿಂಗ್ ಚಾರ್ಜ್ ಹಾಕಿತ್ತು. ಅಲ್ಲ ರೀ, ಭಾರತದ ಏರ್ಪೋರ್ಟ್ ಏನಾದರೂ america ಮತ್ತೆ ಯು ಕೆಗಳಿಗೆ ಮಾವನೆ ಮನೆ ಎಂದುಕೊಂಡಿದ್ರು ಏನೋ, ಈಗಲೂ ಅದೇ ರೀತಿ ಅನ್ನೋದನ್ನ ಯೋಚನೆ ಮಾಡಿದ್ರು ಅನ್ಸುತ್ತೆ.
ಅಲ್ಲಿ ವಿಮಾನ ಇಂಧನ ಇದ್ರೂ ಯಾಕೆ ಲ್ಯಾಂಡಿಂಗ್ ಆಗಿತ್ತು ಅನ್ನೋದಕ್ಕೆ ನೂರಾರು ಚರ್ಚೆಗಳು ಶುರುವಾಗಿವೆ. ಆದ್ರೂ ಇಲ್ಲಿ ಒಂದು ಅನುಮಾನ ಇರೋದು ಭಾರತದ ರೆಡಾರ್ ಮೇಲೆ. ಇತ್ತೀಚೆಗೆ ಭಾರತ ಸ್ಟೆಲ್ತ್ ಯುದ್ಧ ವಿಮಾನಗಳನ್ನು ತಡೆಯೋಕ್ಕೂ ರಡಾರ್ ಅನ್ನ ತಯಾರು ಮಾಡಿಕೊಂಡಿದೆ. ಅದರ ಹೆಸರೇ ಸೂರ್ಯ ವಿ ಎಚ್ ಎಫ್. ಈ ರಡಾರ್ ಅನ್ನ ಈಗಾಗಲೇ ಭಾರತದ ಕರಾವಳಿ ತೀರಗಳಲ್ಲಿ ನಿಯೋಜನೆಯನ್ನ ಮಾಡಲಾಗಿದೆ. ಹಾಗಾಗಿ f-35 ಹಾರೋಕೆ ಆಗದೆ ಇಂಧನದ ಸಮಸ್ಯೆ ಅನ್ನೋದನ್ನ ಹೇಳಿಕೊಂಡಿತ್ತು ಅನ್ನೋದನ್ನ ಹೇಳಲಾಗ್ತಾ ಇದೆ. ಹಾಗಾಗಿ ಇಲ್ಲಿಯವರೆಗೂ ಎರಡು ಇಂಜಿನಿಯರ್ ತಂಡಗಳು america ಮತ್ತೆ ಯು ಕೆಯಿಂದ ಬಂದ್ರು. ಅದನ್ನ ರಿಪೇರಿ ಮಾಡೋಕೆ ಆಗದೆ ಒದ್ದಾಡ್ತಾ ಇದ್ದಾರೆ. ಅಲ್ಲಿ ಟೆಕ್ನಿಕಲ್ ಇಶ್ಯೂ ಅನ್ನೋದನ್ನ ಅಮೆರಿಕದ ಇಂಜಿನಿಯರ್ಗಳು ಹೇಳ್ತಾ ಇದ್ದಾರೆ ನಿಜ. ಆದ್ರೆ ಅದು ಯಾವ ಸಮಸ್ಯೆ ಅನ್ನೋದು ಮಾತ್ರ ಹೇಳೋಕೆ ಆಗ್ತಾ ಇಲ್ಲ. ಅದನ್ನ ರಿಪೇರಿ ಮಾಡೋದಕ್ಕೂ ಆಗ್ತಾ ಇಲ್ಲ. ಹದಿನಾರು ದಿನಗಳು ಕಳೆದ್ರು ಅದು ತಿರುವನಂತಪುರಂ ಏರ್ಪೋರ್ಟ್ ಅಲ್ಲೇ ನಿಂತು ಹೋಗಿದೆ. ಆದ್ರೂ ಇಲ್ಲಿ ಈ ವಿಮಾನದ ಕುರಿತು ಬಹಳಷ್ಟು ಅನುಮಾನಗಳು ಬರ್ತಾ ಇವೆ. ಇಲ್ಲಿ operation sindoor ಆದ ಮೇಲೆ ಯು ಕೆ ಮತ್ತು america ಎರಡೂ ಸೇರಿ ಭಾರತದಲ್ಲಿ ಗೂಢಚರ್ಯೆ ನಡೆಸೋಕೆ ಭಾರತದ ಒಳಗೆ ಬಂದು ಇಷ್ಟು ದಿನ ಆದರೂ ಹೋಗ್ತಾ ಇಲ್ಲ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ಅದಕ್ಕೆ ಕಾರಣ ಅಂದ್ರೆ ಭಾರತದ Surya V H F radar ಕಣ್ಣಿಗೆ ಬಿದ್ದು ಅದು ಹಾರಾಟವನ್ನ ಮಾಡೋಕೆ ಆಗದೆ ಲ್ಯಾಂಡಿಂಗ್ ಆಗಿದೆ ನಿಜ. ಆದ್ರೆ ಅದಾದ ನಂತರ ಆದ್ರೂ ಅಲ್ಲಿಂದ F thirty five take off ಆಗ್ಬೇಕಿತ್ತು. ಆದ್ರೆ ಅದು ಆಗ್ತಾ ಇಲ್ಲ. ಜೊತೆಗೆ ಭಾರತದ ಇಂಜಿನಿಯರ್ಗಳು ರಿಪೇರಿ ಮಾಡಿ ಕೊಡ್ತೀವಿ, ನಿಮ್ಮ ಯುದ್ಧ ವಿಮಾನವನ್ನು ತಗೊಂಡು ಹೋಗ್ರಪ್ಪ ಅಂದ್ರೆ ಬೇಡ ಬೇಡ, ನಿಮ್ಮ ಇಂಜಿನಿಯರ್ಗಳು ಮಾಡೋದು ಬೇಡ, ನಮ್ಮ ಇಂಜಿನಿಯರ್ಗಳೇ ಬಂದು ಅದನ್ನು ರಿಪೇರಿ ಮಾಡಿಬಿಡ್ತಾರೆ ಅನ್ನೋದನ್ನ america ಹೇಳ್ತಾ ಇತ್ತು. ಈಗ ಭಾರತ ಸಂಪೂರ್ಣವಾದ ತನಿಖೆ ಆಗದೆ ನಿಮ್ಮ ಯುದ್ಧ ವಿಮಾನ ಸ್ಕ್ಯಾನ್ ಆಗದೆ ವಾಪಸ್ ಕಳಿಸೋಕೆ ಆಗಲ್ಲ ಅನ್ನೋದನ್ನ ಹೇಳ್ತಾ ಇದೆ. ಯಾಕಂದ್ರೆ ಇಲ್ಲಿ america ಮತ್ತೆ ಯು ಕೆ ಯಾವ ರೀತಿಯಾಗಿ ಷಡ್ಯಂತ್ರವನ್ನ ಮಾಡಿದ್ವು ಅನ್ನೋದನ್ನೇ ಈಗ ಭಾರತ ಬಿಚ್ಚಿಟೋಕೆ ಹೊರಡ್ತಾ ಇದೆ. ಗೆಳೆಯರೆ, ಇಲ್ಲಿ ಭಾರತ ಮೊದಲೇ ಹೇಳಿತ್ತು, ಇಂಧನದ ಸಮಸ್ಯೆ ತಾನೇ, ನಾವೇ ಅದಕ್ಕೆ ಬೇಕಾದ ಇಂಧನವನ್ನ ಕೊಡ್ತೀವಿ, ಅದಾದ ತಕ್ಷಣ ಹೊರಡಿ ಅನ್ನೋದನ್ನ ಹೇಳಿತ್ತು. ಆದ್ರೆ ಎಲ್ಲ ಆದ್ರೂ ಫೈಟರ್ ಜೆಟ್ ಅಲ್ಲಿಂದ ಹೋಗೋ ಯೋಚನೆಯನ್ನ ಮಾಡ್ತಾ ಇಲ್ಲ. ಒಂದು ದೊಡ್ಡದಾದ ಯುದ್ಧ ವಿಮಾನ, ಅದಕ್ಕೆ ನಮ್ಮ ಸೇನೆಯ ರಕ್ಷಣೆಯನ್ನ ಕೂಡ ಕೊಡಬೇಕು, ದೊಡ್ಡದಾದ ಜಾಗ ಬೇಕು. ಇದೆಲ್ಲವನ್ನ ಗಮನಿಸಿದ ಕೇರಳದ ತಿರುವನಂತಪುರಂ ಏರ್ಪೋರ್ಟ್ ಅಥಾರಿಟಿ ಈಗ ಪಾರ್ಕಿಂಗ್ ಶುಲ್ಕವನ್ನ ಹಾಕಿದೆ. ಅಲ್ಲ ರೀ, ಭಾರತದ ಇಂಜಿನಿಯರ್ ಮತ್ತೆ ಡಿ ಆರ್ ಡಿ ಒ ವಿಜ್ಞಾನಿಗಳ ಸಹಾಯವನ್ನ ಪಡ್ಕೊಳ್ಳಿ ಅನ್ನೋದನ್ನ ಭಾರತ ಈ ಮೊದಲೇ ಹೇಳಿತ್ತು. ಆದ್ರೆ ನಮ್ಮ ವಿಜ್ಞಾನಿಗಳನ್ನ ಕಳ್ಳರ ಹಾಗೆ ನೋಡಿದ್ವು ಯು ಕೆ ಮತ್ತೆ ಯು ಎಸ್. ಹಾಳಾಗಿ ಹೋಗ್ಲಿ, ಏರ್ಪೋರ್ಟ್ ಹ್ಯಾಂಗರ್ಗೆ ಹಾಕ್ರಪ್ಪ ಅಂದ್ರೆ ಅದಕ್ಕೂ ಯು ಕೆ ಒಪ್ಪಿಕೊಂಡಿರ್ಲಿಲ್ಲ. ಇಲ್ಲಿ ಮಳೆ ಗಾಳಿಯಿಂದ ಇನ್ನಷ್ಟು ಲಾಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ ಅನ್ನೋದನ್ನ ಭಾರತ ಹೇಳಿತ್ತು. ಅದನ್ನ ಒಳಗೆ ಹ್ಯಾಂಗರ್ಗೆ ಹಾಕಿ ಅನ್ನೋದನ್ನ ಹೇಳಿದ್ರು, ಅದನ್ನು ಒಪ್ಪಿಕೊಂಡಿರ್ಲಿಲ್ಲ. ಇನ್ನು ಅದರ ಪೈಲಟ್ ಒಂದು ನಿಮಿಷ ಕೂಡ ಫೈಟರ್ ಜೆಟ್ ಬಿಟ್ಟು ಎಲ್ಲೂ ಹೋಗ್ಲೇ ಇಲ್ಲ.
ಇದು ಯಾಕೋ ಭಾರತಕ್ಕೆ ಒಂದಷ್ಟು ಅನುಮಾನಗಳನ್ನ ಹುಟ್ಟು ಹಾಕತ್ತೆ. ಆಗ ಯುದ್ಧ ವಿಮಾನದ ಸ್ಟೆಲ್ತ್ ಕೋಡನ್ನ ಡಿಕೋಡ್ ಮಾಡಿದಾಗ ಗೊತ್ತಾಗತ್ತೆ, ಎಫ್ ತರ್ಟಿ ಫೈವ್ ಯುದ್ಧ ವಿಮಾನದ ಸರ್ಫೇಸ್ ಮೇಲೆ ಥರ್ಮಲ್ ಇಮೇಜ್ ಡಿವೈಸ್ಗಳು ಇದ್ವು. ಅವುಗಳು ನಮ್ಮ ಕಣ್ಣಿಗೆ ಕಾಣಲ್ಲ ಅನ್ನೋದು ನಿಜ. ಅಲ್ಲಿ ಕ್ಯಾಮರಾಗಳು ಇದ್ವು. ಇದು ಭಾರತದ ಗಡಿಯೊಳಗೆ ನಿಜವಾಗ್ಲೂ ಇಂಧನ ಖಾಲಿಯಾಗಿ ಬಂದಿರೋದಾ ಅಥವಾ ಬೇರೆ ದುರುದ್ದೇಶದಿಂದ ಬಂದಿದ್ಯಾ ಅನ್ನೋ ಅನುಮಾನ ಬರೋಕೆ ಶುರುವಾಯಿತು. ಯಾವಾಗ ಭಾರತ ನಮ್ಮ ಮೇಲೆ ಅನುಮಾನವನ್ನು ಪಡ್ತಾ ಇದೆ ಅನ್ನೋದು ಬ್ರಿಟಿಷ್ navy ಮತ್ತೆ ಅಮೆರಿಕಾಗೆ ಗೊತ್ತಾಯ್ತೋ ತಕ್ಷಣ ಕಾರ್ಗೋ ವಿಮಾನವನ್ನ ಭಾರತಕ್ಕೆ ಕಳಿಸಿತ್ತು. ಎಫ್ ತರ್ಟಿ ಫೈವ್ ಯುದ್ಧ ವಿಮಾನವನ್ನ ಬಿಚ್ಚಿ ಬಿಡಿ ಬಿಡಿಯಾಗಿ ಭಾಗಗಳನ್ನ ತುಂಬಿಕೊಂಡು ಯು ಕೆಗೆ ತಗೊಂಡು ಬಂದು ಹಾಕೋಕೆ america ಹೇಳಿತ್ತು. ಆದ್ರೆ ಈಗ ಭಾರತ ಹೇಳ್ತಾ ಇದೆ, ತನಿಖೆ ಮುಕ್ತಾಯ ಆಗೋವರೆಗೂ ಎಫ್ ತರ್ಟಿ ಫೈವ್ ಬಿ ಇಲ್ಲಿಂದ ಎಲ್ಲೂ ಹೋಗೋದಕ್ಕೆ ಆಸ್ಪದವನ್ನ ಕೊಡಲ್ಲ ಅನ್ನೋದನ್ನ ಹೇಳ್ತಾ ಇದೆ. ಯಾಕಂದ್ರೆ ಇಲ್ಲಿ ಪೈಲಟ್ ಪ್ರತಿನಿತ್ಯ ಹೇಳ್ತಾ ಇದ್ದ ಕತೆಗಳು ಭಾರತದ ಅನುಮಾನಗಳನ್ನ ಹೆಚ್ಚು ಮಾಡ್ತಾನೆ ಇದ್ವು. ಮೊದಲು ಇಂಧನದ ಕೊರತೆ ಅನ್ನೋದನ್ನ ಹೇಳಿದ್ದ, ನಂತರ ಅಯ್ಯೋ ನೇವಿಗೇಷನ್ ಕೆಲಸವನ್ನ ಮಾಡ್ತಾ ಇಲ್ಲ ಅನ್ನೋದನ್ನ ಹೇಳಿದ್ದ, ಅದಾದ ಮೇಲೆ ಹೈಡ್ರಾಲಿಕ್ ಸಿಸ್ಟಮ್ ಕೆಲಸವನ್ನ ಮಾಡ್ತಾ ಇಲ್ಲ ಅನ್ನೋದನ್ನ ಹೇಳಿದ್ದ. ಇದನ್ನೆಲ್ಲ ಪೈಲಟ್ ಹೇಳಿದ್ದು ಕೂಡ ಭಾರತದ ರಡಾರ್ ಕಣ್ಣಿಗೆ ಬಿದ್ದ ನಂತರ. ಇಲ್ಲಿ ಯಾವುದೇ ಸಾಕ್ಷಿಗಳು ಇಲ್ಲದೆ ಇದ್ದಿದ್ರೆ ಭಾರತೀಯ ಸೇನೆ ಯಾಕ್ರಿ ಪೂರ್ತಿಯಾದ ತನಿಖೆ ಆಗೋವರೆಗೂ ಹೋಗೋಕೆ ಬಿಡಲ್ಲ ಅನ್ನೋದನ್ನ ಹೇಳುತ್ತೆ. ಯೋಚನೆಯನ್ನ ಮಾಡಿ. ಇನ್ನು ನಮ್ಮ surya radar ಕೇವಲ ಈ ಫೈಟರ್ ಜೆಟ್ಗಳನ್ನ ಪತ್ತೆ ಹಚ್ಚೋದಷ್ಟೇ ಅಲ್ಲ, ಅದರ ಸಿಸ್ಟಮ್ಗಳನ್ನ ಜಾಮ್ ಕೂಡ ಮಾಡುತ್ತೆ. ಇಲ್ಲಿ ಈ ಯುದ್ಧ ವಿಮಾನ ಮೊದಲಿಗೆ ಭಾರತದ ಗಡಿಯೊಳಗೆ ಬರೋದಕ್ಕೆ ಯೋಚನೆಯನ್ನ ಮಾಡಿದ್ದೇ ತಪ್ಪು. ಅಂಥದ್ರಲ್ಲಿ ಗೂಢಚಾರಿಕೆ ಮಾಡೋ ಯೋಚನೆಯನ್ನ ಮಾಡ್ತಾ ಇತ್ತು ಅನ್ನೋ ಅನುಮಾನಗಳು ಬಂದ್ರೆ ಬಿಡೋಕಾದ್ರೂ ಆಗತ್ತಾ? ಖಂಡಿತ ಆಗಲ್ಲ. ಈಗ ಅದನ್ನೇ ಭಾರತ ಸರ್ಕಾರ ಮತ್ತೆ ಭಾರತೀಯ ಸೇನೆ ಮಾಡ್ತಾ ಇದೆ. ಇದೇ ಎಫ್ ತರ್ಟಿ ಫೈವ್ ಅನ್ನ ನಾವು ಕೊಡ್ತೀವಿ, ಭಾರತ ತಗೊಳ್ಳಿ, ಫಿಫ್ತ್ ಜನರೇಷನ್ ಯುದ್ಧ ವಿಮಾನ ನಿಮ್ಮ ಬಳಿ ಇರಬೇಕು ಅನ್ನೋದನ್ನ ಟ್ರಂಪ್ ಹೇಳ್ತಾ ಇದ್ರು. ಇಲ್ಲಿ ನೋಡಿದ್ರೆ ಅದನ್ನೇ ಭಾರತದ ರಡಾರ್ ಪತ್ತೆ ಹಚ್ಚಿ ಜಾಮ್ ಮಾಡಿ ಹಾಕಿದೆ. ಇದನ್ನ ತಗೊಂಡು ನಾವೇನ್ರಿ ಮಾಡ್ಕೊಳ್ಳೋಣ, ಇದಕ್ಕೆ ಸಾವಿರಾರು ಕೋಟಿಗಳನ್ನ ಕೊಟ್ಟು ಯಾವನಾದ್ರೂ ತಗೊಳ್ತಾನೇನ್ರಿ? ಅದರಲ್ಲೂ ಈ ಎಫ್ ತರ್ಟಿ ಫೈವ್ ಅನ್ನೋದು ಇಡೀ ಜಗತ್ತಿನ ಅತ್ಯಂತ ದುಬಾರಿ ವಿಮಾನ ಕೂಡ. ಇದನ್ನ ಸಾಕೋದು ಅಷ್ಟೊಂದು ಸುಲಭ ಅಲ್ಲ. ಆದ್ರೂ ಇಲ್ಲಿ operation sindoor ಆದ ಮೇಲೆ ಭಾರತದ ಒಳಗೆ ಈ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನವನ್ನು ನುಗ್ಗಿಸಿವೆ america ಮತ್ತೆ ಯು ಕೆಗಳು. ಅದರ ಜೊತೆಗೆ ಅದೇ ಸಮಯದಲ್ಲಿ ಮುನೀರ್ ಜೊತೆ ಒಂದಷ್ಟು ಮಾತುಕತೆಗಳನ್ನ ಟ್ರಂಪ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಪಾಕಿಸ್ತಾನ ನನ್ನ ಫ್ರೆಂಡ್ ಅನ್ನೋದನ್ನ ಟ್ರಂಪ್ ಹೇಳ್ತಾ ಇದ್ದಾರೆ. ಈಗ ಪಾಕಿಸ್ತಾನ ಮತ್ತೆ ದೊಡ್ಡದಾದ ಒಂದು ದಾಳಿಯನ್ನ ಭಾರತದ ಮೇಲೆ ಮಾಡೋ ಯೋಚನೆಯನ್ನ ಮಾಡ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದಷ್ಟು ಅನುಮಾನಗಳು ಹುಟ್ಟಿಕೊಳ್ತಾ ಇವೆ. ಭಾರತದ ರಡಾರ್ ಏನಾದ್ರೂ ನಮ್ಮ ಯುದ್ಧ ವಿಮಾನವನ್ನ ಪತ್ತೆ ಹಚ್ಚೋಕೆ ಆಗದೇ ಇದ್ದರೆ ಅದನ್ನ ಪಾಕಿಸ್ತಾನಕ್ಕೆ ಕೊಟ್ಟು ಸಹಾಯ ಮಾಡೋ ಯೋಚನೆಯನ್ನ ಮಾಡ್ತಾ ಇತ್ತ america? ಗೊತ್ತಿಲ್ಲ. ಇವರನ್ನ ನಂಬೋದು ಕಷ್ಟ.
ಯಾಕಂದ್ರೆ ಯಾವುದೇ ದೇಶ ಆರ್ಥಿಕವಾಗಿ ಬೆಳೆಯೋದನ್ನ america ಸಹಿಸೋದಿಲ್ಲ. ಅಂತಹ ಸಂದರ್ಭಗಳಲ್ಲಿ ಅವರು ಮಾಡೋ ಕೆಲಸ ಪಕ್ಕದ ಶತ್ರು ರಾಷ್ಟ್ರಗಳಿಗೆ ಸಹಾಯ ಮಾಡೋದು, ಆರ್ಥಿಕವಾಗಿ ಬೆಳೀತಿರೋ ದೇಶಗಳ ಬೆಳವಣಿಗೆಗಳನ್ನ ಕುಂಠಿತಗೊಳಿಸೋದು ಅವರ ಕುತಂತ್ರ ಆಗಿರುತ್ತೆ. ಇಲ್ಲಿ f-35 ಕೆಲಸ ಆದ್ರೂ ಏನ್ರಿ, ಯಾವುದೇ ಯುದ್ಧದ ಸಮಯದಲ್ಲಿ ಹೋಗಬೇಕು, ಅಲ್ಲಿ ಹೋಗಿ ಕ್ಷಿಪಣಿಗಳನ್ನ ಬಾಂಬುಗಳನ್ನ ಶತ್ರುಗಳ ಮೇಲೆ ಹಾಕೋದು, ವಾಪಸ್ ಬರೋದು. ಅದಕ್ಕೆ ಕ್ಯಾಮ್ರಾಗಳನ್ನ ಸೇಫ್ಟಿಗೆ ಅಂತ ಅಷ್ಟೇ ಅಳವಡಿಸಿರ್ತಾರೆ. ನಿಜ, ಇಲ್ಲಿ ಆ ಎಲ್ಲ ಟೆಕ್ನಾಲಜಿಗಳನ್ನ ಹೊಂದಿರೋ ಒಂದು ಯುದ್ಧ ವಿಮಾನ ಭಾರತದ ಒಳಗೆ ಯಾಕೆ ಬರೋ ಪ್ರಯತ್ನವನ್ನ ಮಾಡಿತ್ತು? ಅದು ಭಾರತದ ರಡಾರ್ ಕಣ್ಣಿಗೆ ಬಿದ್ದ ಮೇಲೆ ಇಲ್ಲದ ನಾಟಕಗಳನ್ನ ಮಾಡ್ತಾ ಇರೋದು ಯಾಕೆ ಅನ್ನೋದನ್ನ ಯೋಚನೆ ಮಾಡಿದ್ರೆ ಒಂದಷ್ಟು ಸತ್ಯಗಳು ನಮಗೆ ಗೊತ್ತಾಗುತ್ತವೆ. ಇನ್ನು ಈಗ ಭಾರತ ಇನ್ನೊಂದು ಕಡೆ ಈ ಯುದ್ಧ ವಿಮಾನಕ್ಕೆ ದಿನಕ್ಕೆ ಇಪ್ಪತ್ತೈದು ಸಾವಿರ ಡಾಲರ್ ಪಾರ್ಕಿಂಗ್ ಶುಲ್ಕವನ್ನ ಜಡಿದಿದೆ. ಈಗ ಅದನ್ನ ಯು ಕೆ ಭರಿಸಲೇಬೇಕು. ಯಾಕಂದ್ರೆ ನಮ್ಮ ವಿಮಾನ ನಿಲ್ದಾಣಗಳು ಬಿಟ್ಟಿ ಬಿದ್ದಿಲ್ಲ. ಜೊತೆಗೆ ಇಲ್ಲಿರೋ ಏರ್ಪೋರ್ಟ್ಗಳು america ಮತ್ತೆ ಯು ಕೆಯ ಮಾವನ ಮಕ್ಕಳದ್ದು ಅಲ್ಲ. ಇದೆಲ್ಲದರ ಮಧ್ಯೆ ಈಗ ಅಮೆರಿಕದ ಇಂಜಿನಿಯರ್ಗಳು ಮತ್ತೆ ಯು ಕೆ ಇಂಜಿನಿಯರ್ಗಳು ಅದೇನೋ ರಿಪೇರಿ ಮಾಡಿಕೊಳ್ತೀವಿ ಅನ್ನೋದನ್ನ ಯು ಕೆ ಹೇಳಿಕೊಂಡಿತ್ತು. ಆದ್ರೆ ಈಗ america ಯು ಕೆಗೆ ಮೋಸವನ್ನ ಮಾಡಿದೆ. ಆದ್ರಿಂದ ಒಂದು ಪಾಯಿಂಟ್ ಎರಡು ಐದು ಮಿಲಿಯನ್ ಡಾಲರ್ ಬ್ರಿಟನ್ಗೆ ನಷ್ಟ ಆಗಿದೆ. ಈಗ ಅಯ್ಯೋ ನಾವು ಭಾರತವನ್ನೇ ನಂಬ್ತೀವಿ, ಭಾರತದ ಇಂಜಿನಿಯರ್ಗಳು ಮತ್ತೆ ವಿಜ್ಞಾನಿಗಳು ನಮ್ಮ f-35B ಯುದ್ಧ ವಿಮಾನವನ್ನ ರಿಪೇರಿ ಮಾಡಿಕೊಡಿ ಅನ್ನೋದನ್ನ ಪರಿಪರಿಯಾಗಿ ಬೇಡಿಕೊಳ್ತಾ ಇದೆ ಬ್ರಿಟನ್. ಅಲ್ಲಿಗೆ ಅಮೆರಿಕದ ಇಂಜಿನಿಯರ್ಗಳು ಎರಡು ಸಲ ಬಂದ್ರು, ಏನನ್ನು ಮಾಡ್ಲೇ ಇಲ್ಲ. ಕೇವಲ ಅವರು ಬಂದಿದ್ದು ಹೋಗಿದ್ದು ಬನ್ನ ಪುಟ್ಟ ಹೋದ್ನ ಪುಟ್ಟ ಅನ್ನೋ ತರ ಆಗೋಯ್ತು. ಕಾರ್ಗೋ ವಿಮಾನದ ಬಾಡಿಗೆ ಎಲ್ಲ ಸೇರಿ ಬ್ರಿಟನ್ ದುಡ್ಡು ಮಾತ್ರ ಹೋಯ್ತು. ಕೊನೆಗೆ america ನಿಮ್ಮ ವಿಮಾನ ನೀವೇನಾದ್ರೂ ಮಾಡ್ಕೊಳ್ಳಿಪ್ಪ ಅಂತ ಕೈ ಬಿಟ್ಬಿಟ್ಟಿದೆ. ಹಾಗಾಗಿ ಈಗ ಬ್ರಿಟನ್ ಭಾರತದ ಕಾಲನ್ನು ಹಿಡಿಯೋ ಪರಿಸ್ಥಿತಿಗೆ ಬಂದು ಭಾರತವೇ ಅದನ್ನು ರಿಪೇರಿ ಮಾಡಿಕೊಡ್ಬೇಕು, ನಮಗೆ ಭಾರತದ ಮೇಲೆ ವಿಶ್ವಾಸ ಇದೆ ಅನ್ನೋದನ್ನು ಹೇಳಿಕೊಳ್ತಾ ಇದೆ. ಭಾರತ ಕೂಡ ಮೊದಲು ಇದನ್ನೇ ಅಲ್ವೇನ್ರಿ ಹೇಳಿದ್ದು. ಆಗ ಬ್ರಿಟನ್ಗೆ ದುರಹಂಕಾರ ತುಂಬಿಕೊಂಡಿತ್ತು. ಈಗ ಅದೆಲ್ಲ ಇಳ್ದೋಗಿದೆ. ಆದ್ರೂ f-35B ಯುದ್ಧ ವಿಮಾನವನ್ನ ನಮ್ಮ ದೇಶದ surya radar ಕಂಡು ಹಿಡಿದು ಎಲ್ಲವನ್ನ ಜಾಮ್ ಮಾಡಿದ ಮೇಲೆ ಅದನ್ನ ಮತ್ತೆ ಯಾವಂದ್ರೆ ರಿಪೇರಿ ಮಾಡ್ಬೇಕಾಗಿರೋದು ನಮ್ಮ ದೇಶ ತಾನೇ. ಆದ್ರೂ ಗೂಢಚಾರಿಕೆ ಮಾಡೋಕೆ ನಮ್ಮ ದೇಶಕ್ಕೆ ಬರೋದಕ್ಕೆ ಹೋದ್ರೆ ಅಥವಾ ನಮ್ಮ ರಡಾರ್ ತಾಕತ್ತನ್ನ ನೋಡೋಣ ಅಂತ ಬಂದ್ರೆ ಏನಾಗುತ್ತೆ ಅನ್ನೋದು ಈಗಲಾದ್ರೂ ಗೊತ್ತಾಗ್ಬೇಕು ತಾನೇ. ಇದು ಹೊಸ ಭಾರತದ ತಾಕತ್ತು ಮತ್ತೆ ಶಕ್ತಿ ಅಂತ. ಈಗಲೂ ನಮ್ಮ ಭಾರತದ ಒಳಗೆ ಒಂದಷ್ಟು ಜನರು ಹೇಳ್ಬಹುದು, ಅಯ್ಯೋ ಅದು ಅಮೆರಿಕದ f-35 ಯುದ್ಧ ವಿಮಾನ ಕಂಡ್ರಪ್ಪ, ಅದನ್ನ ಬಿಟ್ಟು ಬಿಡಿ, ಬಿಡ್ಲಿಲ್ಲ ಅಂದ್ರೆ ನಮ್ಮನ್ನ ಏನೋ ಮಾಡಿ ಹಾಕಿಬಿಡ್ತಾರೆ, ನಾವು ಅವ್ರನ್ನ ಎದುರು ಹಾಕಿಕೊಂಡ್ರೆ ಕಷ್ಟ ಆಗುತ್ತೆ ಅಂತ. ಅಲ್ಲ ರೀ, ಹೊಸ ಭಾರತವನ್ನ ಹಳೆ ಭಾರತದ ರೀತಿ ಊಹೆಯನ್ನ ಮಾಡಿಕೊಂಡು ಸಾವಿರದ ಒಂಬೈನೂರ ಎಪ್ಪತ್ತು ಅರವತ್ತರ ಕಾಲಕ್ಕೆ ಯೋಚನೆಯನ್ನ ಮಾಡಿದ್ರೆ ನಾವೇನ್ರಿ ಮಾಡೋಕ್ಕಾಗತ್ತೆ? ಇದು ಗೆಳೆಯರೆ, f-35B ಭಾರತದ ಒಳಗೆ ಬಂದು ಹದಿನಾರು ದಿನಗಳು ಕಳೆದ್ರು ಅದು ಹೋಗದೆ ಇಲ್ಲೇ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.